ನೀವು ನೋಡ್ತಾ ಇದ್ದೀರಾ C B T Kannada T V.
ಮಂಡ್ಯದ ಎಸ್.ಡಿ.ಪಿ.ಐ ಜಿಲ್ಲಾ ಕಛೇರಿ ಮುಂಭಾಗ ಹಾಗೂ ಬೀಡಿ ಕಾಲೋನಿಯಲ್ಲಿ ಎಸ್.ಡಿ.ಪಿ.ಐ ಪಕ್ಷದ ವತಿಯಿಂದ ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಎಸ್.ಡಿ.ಪಿ.ಐ ಮಂಡ್ಯ ಜಿಲ್ಲಾಧ್ಯಕ್ಷರಾದ ಮುಕ್ತಾರ್ ಅಹಮದ್ ರವರು ಧ್ವಜಾರೋಹಣ ನೆರವೇರಿಸಿದರು. ಈ ವೇಳೆ ಮಾತನಾಡಿದ ಎಸ್.ಡಿ.ಪಿ.ಐ ಜಿಲ್ಲಾ ಕಾರ್ಯದರ್ಶಿ ಮುಬಾರಕ್ ಹುಸೇನ್ ರವರು, ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮೈಸೂರು ಹುಲಿ ಟಿಪ್ಪು ಸುಲ್ತಾನ್, ಮುಸ್ಲಿಂ ಮೌಲ್ವಿಗಳು ಹಾಗೂ ಮುಸ್ಲಿಂ ಮುಖಂಡರುಗಳ ಬಲಿದಾನಗಳ ಬಗ್ಗೆ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮಂಡ್ಯ ನಗರದ ಖ್ಯಾತ ವಕೀಲರಾದ ನದೀಮ್ ಅಹಮದ್, ಮಂಡ್ಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅತೀಕ್ ಅಹಮದ್, ಜಿಲ್ಲಾ ಉಪಾಧ್ಯಕ್ಷರಾದ ಸಾದತ್ ಪಾಷ ಹಾಗೂ ಮಂಡ್ಯ ಜಿಲ್ಲಾ ಕಾರ್ಯದರ್ಶಿ ಮುಬಾರಕ್ ಹುಸೇನ್, ಜಿಲ್ಲಾ ಖಜಾಂಚಿ ಅಫ್ರೋಜ್ ಪಾಷ ಮತ್ತು ಜಿಲ್ಲಾ ಸಮಿತಿ ಸದಸ್ಯರು, ಪಕ್ಷದ ಕಾರ್ಯಕರ್ತರು ಹಾಗೂ ಮುಸ್ಲಿಂ ಮುಖಂಡರು ಮತ್ತು ಸಾರ್ವಜನಿಕರು ಪಾಲ್ಗೊಂಡಿದ್ದರು.
ದಿನ Social Democratic Party of India Mandya Beedi Colony branch ವತಿಯಿಂದ ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ.
ले पकड़।
ಏನಪ್ಪ ಇದು ಗಣರಾಜ್ಯೋತ್ಸವ ಅಂದರೆ, ಸಾವಿರದ ಒಂಬೈನೂರ ಐವತ್ತರಲ್ಲಿ ನಮ್ಮ ದೇಶ ಗಣರಾಜ್ಯೋತ್ಸವ ಆಯಿತು. ಆದರೂ ಸಹ ಈ ತನಕ ಭಾರತ ದೇಶ ಹಸಿವು ಮುಕ್ತ ದೇಶನೂ ಆಗಲಿಲ್ಲ ಹಾಗೂ ಭಯಮುಕ್ತ ದೇಶನೂ ಆಗಲಿಲ್ಲ. ಈ ದೇಶಕ್ಕೆ ಸ್ವಾತಂತ್ರ್ಯಕ್ಕೋಸ್ಕರ ನಮ್ಮ ಮುಸ್ಲಿಂ ಒಲಮಾಗಳು ಲಕ್ಷಾಂತರ ಸಂಖ್ಯೆಯಲ್ಲಿ ಹಾಗೂ ನಮ್ಮ ಮುಸ್ಲಿಂ ನಾಯಕರುಗಳು ಅವರು ಸಹ ಲಕ್ಷಾಂತರ ಸಂಖ್ಯೆಯಲ್ಲಿ ಈ ಸ್ವಾತಂತ್ರ್ಯಕ್ಕೋಸ್ಕರ ಜೀವವನ್ನು ಬಲಿ ಕೊಟ್ಟವ್ರೆ. ಹಾಗೂ ವಿಶೇಷವಾಗಿ ಹಜರತ್ ಶಹೀದ್ ಟಿಪ್ಪು ಸುಲ್ತಾನ್ ರಹಮತುಲ್ಲಾ ಅಲೈ ಅವರು ರಣರಂಗದಲ್ಲೇ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿ ಶಹೀದಾದರು. ಅವ್ರ ಮಕ್ಕಳನ್ನು ಸಹ ಒತ್ತೆಯನ್ನು ಇಟ್ಟರು. ಆದರೂ ಸಹ ಈ ದೇಶ ಇನ್ನೂ ಸಂಪೂರ್ಣವಾಗಿ ಸ್ವಾತಂತ್ರ್ಯ ಆಗಲಿಲ್ಲ. ಆದ್ದರಿಂದ ನಾವು ನಾವೆಲ್ಲರೂ ಒಂದಾಗಿ ಈ ದೇಶ ಸಂಪೂರ್ಣವಾಗಿ ಸ್ವಾತಂತ್ರ್ಯ ಆಗಬೇಕು ಆಗೋಕ್ಕೋಸ್ಕರ ಹೋರಾಡಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ.